ಮಾರಕ್ ಹೋದಾವ್ ಇನ್ನೂ ಬಂದಿಲ್ಲ ಇವ್ನು. ಯಾವ ರೋಗ ಬಂದೈತಿ ಅವನಿಗ?
ಯಾವ ರೋಗ ಬಂದಿಲ್ಲ ಸರ್, ಮನ್ಯಾಗ ಆರಾಮಿದ್ದಾನ.
ಮನೆಗೆ ಆರಾಮಿದ್ದಾನ? ಹಂಗೇನೋ ತಾಳ್ಪತ್ರಿಕೆ ಸೋರ, ನಾನೇನು ನಮ್ ಚಿತ್ತ ಕುಲ್ದಲ್ಲ ರೋಡ್ ಮಾಡಾಕತ್ತಾರ, ಅಲ್ಲೇನು ಡಾಂಬರ್ ಹಾಕಾಕ್ ಹೋಗ್ಯಾನ ಅಂತ ತಾಳ್ಪತ್ರಿಗೋಸ್ಕರ. ಇರ್ಲಿ ಇರ್ಲಿ, ಕೂತ್ಕೋ ಕೂತ್ಕೋ. ಮಾಡ್ಕಾ ಪಾಂಡು
ಸರಿ ಸರ, ಸರಿ.
ಧೂಮ್ಕೇತು ಬಂದಾನೇನು? ಪಾಳೆ ಮಾರ್ಯ, ಅಮ್ಮ ಸುಮ್ನೆ ಬರೋ, ಕೂತ್ಕೋ ಕೂತ್ಕೋ.
ಆಯ್ತ್ರಿ ಸರ.
ತಲೆ ಮೇಲ್ ಕೂದ್ಲೆಲ್ಲ ಅದಾವ, ಬೋಳ್ ತಲೆ ಗೊಬ್ರ.
ಸರ್ ಕ್ಲಾಸಿಗೆ ಬರ್ಲಿಲ್ಲ ರೀ ಸರ.
ಇವನ ಕಾಸಿನ ಮಡ್ಗೆ ತೊಣ್ಣೆಲ್ ಕೊಡಾಕ್ ಇವಂಗ ಎಲ್ಲೋಗ್ ಸತ್ಯಾನ ಪರದೇಸಿ ನನ್ನ ಮಗ ಅಂತೀನಿ.
ಅವ್ರ ಅಜ್ಜಿ ಸತ್ಕಾಣ್ ಒಂದ್ ವರ್ಷ ಆಯ್ತು, ಅಜ್ಜಿ ತಿಥಿ ಅಂತ ಅಜ್ಜನ್ ಮನೆ ಹೋಗಾನ್ರಿ ಸರ.
ಬರೀ ಅಜ್ಜಿ ತಿಥಿ, ಅಜ್ಜನ್ ತಿಥಿ, ಅವನ್ ತಿಥಿ, ಇವನ್ ತಿಥಿ ಅಂತ ನಾಳೆ ನಮ್ ಬಾರಿನ ತಿಥಿ ಮಾಡಾಕ್ ಬರ್ತಾನ ಇರ್ಬೋದೇನೋ. ಅಜ್ಜನ್ ಚಡ್ಡಿ ಆ ಕಡೆ ಹೋಗಿ ಆಗ ಕೂತ್ಕೋ.
ಆಯ್ತ್ರಿ ಸರ.
ತುಕಾಲಿ ರೋಹನ
ಸರ ಬಂದಿರಿ ಸರ, ಬಂದಿರಿ. ರಾಣಿಗೆ ನಿನ್ನೆ ಸಾಲಿಗೆ ಬಂದಿಲ್ರಿ ಸರ.
ನಿನ್ನ ಕ್ಲಾಸಿಗೆ ಬಂದಿಲ್ಲೇವ? ನಿನ್ನ ಯಾರ ಮನೆ ಬಿಚ್ಚಿಟ್ಟ ಕಪಡ ಸಳಾಕ್ ಹೋಗ್ಯದೆ, ಅಥವಾ ಯಾರ ಮನೆ ಕೊಡ್ಕಿ ಹೊರ್ಸಾಕ್ ಹೋಗ್ಯದೆ? ಅದು ಇಲ್ಲ ಅಂದ್ರ ಅವರ್ಸಾದವಳ ನಿನ್ ಲವರ್ ಪ್ರೇಮ ಸಿಕ್ಕಾಕ್ ಹೋಗಿದೆ ತಾನೆ. ನಿನ್ನೆ ಸಂಜೆ ಎಲ್ಲ ಕಾಲ್ ಮಾಡಿ ಹೇಳೋಣ ತಾಳ್ಪತ್ರೆ ಕಿಶೋರ, ಎಲ್ಲಿಗೆ ಹೋಗಿದೆ, ಹೆಂಗ್ ಹೋಗಿದೆ ಹೇಳು. ಇಲ್ಲ ಅಂದ್ರ ಲೆಪ್ಪೆ ಸೊಲ್ದಾಂ ಸೊಲಾಯ್. ಆ ಗುಳ್ಳಿಗೂ ಈ ಗುಳ್ಳಿಗೂ ಯಾವ್ದಾರು ಒಂದು ಗುಳ್ಳಿಲಿ ಹೋಗಿ ಜೀವನ ಮಾಡು, ಬೇಜಾರೇ ಇಲ್ಲ ಅಂತೀನಿ. ಅದು ಆಗಿಲ್ಲ ಅಂದ್ರ ನಮ್ದಿಲ್ಲಿ ಅಶೋಕ್ ಶೆಟ್ಟಿ ಬ್ಯಾಂಕ್ ಐತಿ, ಒಂದ್ ಬ್ಯಾಂಕ್ ಲೂಟಿ ಮಾಡಿ ರಾಜಸ್ಥಾನ್, ಹರಿಯಾಣ, ಪಂಜಾಬ್, ದಿಲ್ಲಿ, ಗುಜರಾತ್, ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಜೀವನ ಮಾಡು, ಬೇಜಾರೇ ಇಲ್ಲ ಅಂತೀನಿ. ಅದು ಬಿಟ್ಟು ನಿಮ್ಮ ಅಪ್ಪನ ಕಿಸೆಂತೆ ದುಡ್ಡು ಕಳೀತಿದ್ಯಾ ಅಂದ್ರ ನಿಮ್ಮ ಅಪ್ಪಗೆ ಎಷ್ಟು ಸಿಟ್ಟು ಬರ್ಬೇಕು? ಅದೇ ಸಿಟ್ನಾಗ ನಿಮ್ಮ ಅಪ್ಪ ಬಂದು ನಿನ್ನ ಮ್ಯಾಲ ಕಂಪ್ಲೇಂಟ್ ಕೊಟ್ಟಾನ. ಬೇರೆ ಯಾರಾದ್ರ ಕದ್ರ ನಿಮ್ಮ ಅಪ್ಪನ ಕಿಸೆಯಿಂದ ದುಡ್ಡ ಜಿಂಗ್ ಪಾಂಗ್ ಜಿಂಗ್ ಪಾಂಗ್ ಜಿಂಗ್ ಪಾಂಗ್ ಪಾಂಗ್ ಅಂತ ಚರ್ಮ ಸೊಲ್ದು ಗಂಟೆ ಕಟ್ಬಿಡ್ತಿದ್ದ. ಮತ್ ಯಾವತ್ತು ಕಳಿಬೇಡ, ಗೊತ್ತಾಯ್ತೇನೋ? ದೀರ್ಘಾಯುಷ್ಮಾನ್ ಭವ. ಹಾಲೆಲೂಯಾ ಹಾಲೆಲೂಯಾ. ಅಲ್ಲಾಹು ಅಕ್ಬರ್.
ಶಿವನೇ ಶಂಭುಲಿಂಗ.
ಎಲ್ಲಾರು ಆಯ್ತಲ್ಲ ಮಕ್ಕಳೇ? ನಾ ಸೋಮವಾರ ಬಂದಾಗ ನಿಮ್ಗೆ ಯಾವ ಪಾಠ ಮಾಡ್ತಿದ್ದೀ ಅಂತ ಹೇಳಿದೆ?
ಆಯ್ತು ಸರ್, ನೈಟ್.
ಓಡಾಕ್ ಬಂದಂಗ ಮಾಡ್ತಾರಲ್ಲ ಮಾರಾಯ, ಯಾರು ಹೇಳ ಸಾಯ ಮಾರಾಯ.
ಸರ, ದೊಡ್ಡವರಾದ್ಮೇಲೆ ಏನಾಗ್ತಿ ಅಂತ ಕೇಳ್ತೀನಿ ಅಂತ ಹೇಳಿದ್ರಿ ಸರ.
ಹೌದಲ್ಲ ತಾಳ್ಪತ್ರಿ. ಏ ತೋಪಳಿಗೆ ಎದ್ಲಿಲ್ಲ ಇಲ್ವಾ? ನೀನು ದೊಡ್ಡವನಾದ್ಮೇಲೆ ಏನಾಗ್ತೀಯ?
ಸರ, ನಾ ಡಾಕ್ಟರ್ ಆಗ್ತೀನಿ.
ಏನಾಗ್ತೀಯ?
ಡಾಕ್ಟ್ರ.
ಸಾಬಾಸ್ ಮಗನ, ಕನಸ್ ಕಾಣ್ರ ಈ ತರ ಕನಸ್ ಕಾಣ್ಬೇಕು ನೋಡು. ಮತ್ತೆ ಈಗ ನಾನು ಡಾಕ್ಟರ್ ಆಗ್ತೀನಿ ಅಂತ ದೊಡ್ಡದಲ್ಲೇ ಅವಳ ಒಳ ಒಳಗೆ, ಅವಳ ಒಳ ಒಳಗೆ, ಗೊತ್ತಾಯ್ತಾ? ಹರ್ಕಟಕ್ಕೆ ಗಾಳಕ್ಕಂತೂ ಹೋಗ್ಬೇಡ, ಗೊತ್ತಾಯ್ತಿಲ್ಲ?
ಆಯ್ತ್ರಿ ಸರ.
ಆಯ್ತು, ಹೋಗ್ ಕೂತ್ಕೋ.
ಸರ, ನಂಗೊಂದು ಡೌಟು.
ಏನ್ ಅವ್ರಿನ್ ಡೌಟು ಮರೆಯ? ಕೇಳ ಮರ, ಕೇಳ ಕೇಳ.
ಸರ, ಮೂತ್ ಹೇಳಕ್ಕಾದ್ರೂ ಕೊಡ.
ಏನ್ ಮಾರಾಯ, ಸಾಲಿ ಕಲಿಯಕ್ ಮಾತ್ರ ನೋಡ್ತೀವಿ ಮರೆಯ, ಏನಾದ್ರು ಹೇಳೋ ಮರೆಯ.
ಸರ, ಮೂತ್ರನಾಳ ಎಲ್ಲ ಐತ್ರಿ ಸರ?
ಎಂತದ
ಮೂತ್ರನಾಳ.
ಕ್ವಾಟ್ನು ನನ್ ಬದ್ನೆಕಾಯಿ ಊಟ ಈ ಟ್ರಾಸೆ ಮುಂದೆ ಮುನ್ನ ನೀ ಹೆಂಗ್ ಹೇಳೋದು ಮರೆಯ? ಆದ್ರೂ ಪರವಾಗಿಲ್ಲ, ನೀ ಮುಂದಕ್ಕ ಡಾಕ್ಟರ್ ಆಗೋನು, ನಾನೇನ ಮಾಸ್ತರ, ಚಿಂತೆ ಮಾಡ್ಕೊಂಬೇಡ. ಒಂದು ಪದ್ಯನಾಗಿ ಹೇಳ್ತೀನಿ ಕೇಳ, ಸರಿಯಾಗಿ ಕೇಳಿಸ್ಕೋ.
ಆಯ್ತ್ರಿ ಸರ.
ಮತ್ತೊಂದ್.